ಜೀವನಾಡಿ ಕನ್ನಡ ಮಾಸಪತ್ರಿಕೆಯ ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು ಸೆಪ್ಟೆಂಬರ್ ಹದಿಮೂರರ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ನಗರದ ಗಾಂಧಿ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಪತ್ರಿಕೆಯ ಸಂಪಾದಕ ಎಚ್ಎಸ್ ಮುದ್ದೇಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಾರ್ಷಿಕೋತ್ಸವದ ಅಂಗವಾಗಿ ರಾಜ್ಯಮಟ್ಟದ ಹವ್ಯಾಸಿ ರಂಗನಟ ಪ್ರಶಸ್ತಿ, ಸಾಹಿತ್ಯ ಸ್ಪರ್ಧೆಯ ವಿಜೇತರಿಗೆ ಪ್ರಶಸ್ತಿ ವಿತರಣೆ, ಕೃತಿಗಳ ಬಿಡುಗಡೆ ಕಾರ್ಯಕ್ರಮ ನಡೆಯಲಿದೆ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ ರಾಜ್ಯಾಧ್ಯಕ್ಷ ಡಾ ಮಹೇಶ ಜೋಶಿ ಅಧ್ಯಕ್ಷತೆಯ ಕಾರ್ಯಕ್ರಮವನ್ನು ಚಲನಚಿತ್ರ ನಿರ್ದೇಶಕ ಟಿಎನ್ ಸೀತಾರಾಂ ಉದ್ಘಾಟಿಸಿ, ಚಲನಚಿತ್ರ ಹಾಗೂ ಕಿರುತೆರೆ ಕಲಾವಿದ ರಾಜೇಶ್ ನಟರಂಗ ಅವರಿಗೆ ರಂಗನಟ ಪ್ರಶಸ್ತಿ ಪ್ರದಾನ ಮಾಡಲು ಎಂದು ವಿವರಿಸಿದರು.
ಯಶಸ್ವಿಯಾಗಿ ಮೂರು ವರ್ಷಗಳನ್ನು ಪೂರೈಸಿ ನಾಲ್ಕನೇ ವರ್ಷದಲ್ಲಿ ಮುನ್ನಡೀತಾ ಇದೆ. ಇದರ ಅಂಗವಾಗಿ ಪತ್ರಿಕೆಯ ಮೂಲಕವಾಗಿ ನಾನಾ ರೀತಿಯ ರಚನಾತ್ಮಕ ಕೆಲಸಗಳನ್ನು ಮಾಡಬೇಕು ಅನ್ನುವಂಥ ಉದ್ದೇಶ ಆರಂಭದಿಂದನೂ ನಮಗಿತ್ತು. ಪತ್ರಿಕೆ ಒಂದು ಹಂತವನ್ನು ತಲುಪಲಿ ಅನ್ನೋ ಕಾರಣಕ್ಕೆ ಅದನ್ನು ಮುಂದೂಡ್ಕೊ ಬಂದಿದ್ವಿ. ಈಗ ಪತ್ರಿಕೆ ಕರ್ನಾಟಕ ರಾಜ್ಯ ಮಾತ್ರ ಅಲ್ಲದೆ ತಮಿಳುನಾಡು, ಆಂಧ್ರ, ಕೇರಳ, ಮಹಾರಾಷ್ಟ್ರ ಮತ್ತು ದೆಹಲಿ ರಾಜ್ಯಗಳಲ್ಲೂ ದೊಡ್ಡ ಸಂಖ್ಯೆಯ ಓದುಗರನ್ನು ಹೊಂದಿದೆ. ಮತ್ತು ಪ್ರಪಂಚದ ನಲವತ್ತು ದೇಶಗಳ ಎಪ್ಪತ್ತು ಕನ್ನಡ ಕೂಟಗಳಿಗೆ ಪತ್ರಿಕೆಯ ಪಿ ಡಿ ಎಫ್ ಕೂಡ ಕಳಿಸ್ತಾ ಇದ್ದೀವಿ. ವೆಬ್ಸೈಟ್ ಸದ್ಯದಲ್ಲೇ ಆರಂಭ ಆಗ್ತಾ ಇದೆ. ಕನ್ನಡದ ಪ್ರಖ್ಯಾತ ಲೇಖಕ ಲೇಖಕಿಯರೆಲ್ಲರೂ ಕೂಡ ನಮ್ಮ ಪತ್ರಿಕೆಗೆ ಬಹಳ ಪ್ರೀತಿಯಿಂದ ಬರೀತಾ ಇದ್ದಾರೆ ಜೀವನಾಡಿಗೆ. ಅದರ ಜೊತೆಗೆ ಆರಂಭದಿಂದ ಈ ತನಕ, ಇನ್ನು ಮುಂದೆನೂ ಕೂಡ ಈ ತನಕ ಲೇಖಕರ ಬರಹಗಳಿಗೆ ಗೌರವ ಸಂಭಾವನೆಯಾಗಿ ಸುಮಾರು ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳಿಗೂ ಮಿಕ್ಕು ನಾವು ಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಪತ್ರಿಕೆ ಮತ್ತಷ್ಟು ವೃದ್ಧಿಯನ್ನು ಕಂಡುಕೊಂಡ ನಂತರದಲ್ಲಿ ಈ ಸಂಭಾವನೆಯನ್ನು ಹೆಚ್ಚಿಸಬೇಕು ಅನ್ನುವಂಥ ಆಲೋಚನೆ ಕೂಡ ಇದೆ. ನಾಲ್ಕನೇ ವರ್ಷದ ಅಂಗವಾಗಿ ರಾಜ್ಯ ಮಟ್ಟದ ಜೀವನಾಡಿ ಸಾಹಿತ್ಯ ಸ್ಪರ್ಧೆಯನ್ನು ಏರ್ಪಾಡು ಮಾಡಿದ್ವಿ. ನೀವೆಲ್ಲರೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರವನ್ನು ಕೊಟ್ಟು ರಾಜ್ಯದ ಬೇರೆ ಬೇರೆ ಭಾಗಗಳಿಂದ, ಹೊರ ರಾಜ್ಯಗಳಿಂದ, ಅಮೆರಿಕಾದಿಂದ ನಮ್ಮ ಈ ಸ್ಪರ್ಧೆಗೆ ಎಂಟ್ರೀಸ್ ಬಂದಿದೆ. ನೂರ ಎಂಬತ್ತು ಜನ ಸ್ಪರ್ಧಾಳುಗಳು ನಮ್ಮಲ್ಲಿ ಭಾಗವಹಿಸಿದ್ರು ಈ ಸಾರಿ. ಆರು ಮಂದಿ ಪ್ರಜ್ಞಾವಂತ ತೀರ್ಪುಗಾರರನ್ನು ನಾವು ಆಯ್ಕೆ ಮಾಡಿಕೊಂಡಿದ್ವಿ. ಆ ತೀರ್ಪುಗಾರರ ಪಟ್ಟಿ ಕೂಡ ನಿಮ್ಗೆ ಕೊಟ್ಟಿರೋ ಆಹ್ವಾನ ಪತ್ರಿಕೆಯಲ್ಲಿದೆ. ಭಾಳ ಅಚ್ಚುಕಟ್ಟಾಗಿ ವ್ಯಾಲ್ಯೂ ಮಾಡಿ ಅನೌನ್ಸ್ ಕೂಡ ಮಾಡಿದ್ದೀವಿ. ಇವತ್ತು ಅನೌನ್ಸ್ ಆಗ್ತಾಯಿದೆ. ಸಣ್ಣ ಕತೆ ಶಿವಮೊಗ್ಗ ಜಿಲ್ಲೆಯ ವಿನಾಯಕ ಅರಳು ಸುರುಳಿ ಅನ್ನುವಂಥವ್ರಿಗೆ ಹೋಗಿದೆ. ಹದಿನೈದು ಸಾವಿರ ರೂಪಾಯಿ ನಗದು ಬಹುಮಾನ, ಪ್ರಶಸ್ತಿ ಫಲಕ, ಪ್ರಶಸ್ತಿ ಪತ್ರ ಅದಿದೆ ಇದೆ. ಟರ್ನ್ ಮಾಡಿ ಟರ್ನ್ ಮಾಡಿ ಮತ್ತು ಸನ್ಮಾನ ಇದೆ. ಮತ್ತು ಎರಡನೇದು ಪ್ರಬಂಧ.
ಚನ್ನಗಿರಿ, ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಪಾಯಿಜ್ ನಟರಾಜ್ ಅಂತೇಳಿ ಅವರ ಕಾಗೆ ಸಾರ್ ಕಾಗೆ ಅನ್ನುವಂಥ ಪ್ರಬಂಧಕ್ಕೆ ಹತ್ತು ಸಾವಿರ ರೂಪಾಯಿಗಳ ನಗದು, ಫಲಕ, ಪ್ರಶಸ್ತಿ ಪತ್ರ ಮತ್ತು ಸನ್ಮಾನ ಇದೆ. ಹಾಗೆ ಕವಿತೆ, ಧಾರವಾಡದ ಭಾರತೀಯ ಜೀವವಿಮಾ ನಿಗಮದ ಮುಖ್ಯಾಧಿಕಾರಿಗಳಾಗಿ ಕೆಲಸ ಮಾಡಿ ನಿವೃತ್ತರಾಗಿರುವಂಥ ವಿನುತಾ ಹಂಚಿನಮನಿ ಅನ್ನುವಂಥ ಮಹಿಳೆ ಕವಿತೆಯ ಬಹುಮಾನವನ್ನು ಪಡ್ಕೊಂಡಿದ್ದಾರೆ. ಐದು ಸಾವಿರ ರೂಪಾಯಿ ನಗದು, ಫಲಕ, ಪ್ರಶಸ್ತಿ ಪತ್ರವನ್ನು ಕೊಟ್ಟು ಅವ್ರಿಗೂ ಕೂಡ ಸನ್ಮಾನ ಮಾಡ್ತಾಯಿದ್ದೀವಿ. ಹಾಗೆ ಕಥಾಸ್ಪರ್ಧೆಯಲ್ಲಿ ತೀರ್ಪುಗಾರರ ಮೆಚ್ಚುಗೆಯನ್ನು ಪಡೆದಂಥ ಒಂದು ಕತೆಗೆ ಒಂದಿಬ್ಬರು ತೀರ್ಪುಗಾರರು ನಾವು ಅವರು ಕೊಡ್ತಿದ್ದಂಥ ಗೌರವಧನವನ್ನು ಭಾಳ ಖುಷಿಯಿಂದ ವಾಪಸ್ ಮಾಡಿ ಈ ಹಣವನ್ನು ಆ ಕತೆಗಾರರು ಕೊಡಿ ಅಂತೇಳಿದ್ದಾರೆ. ಅದನ್ನು ಕೂಡ ಕೊಡ್ತಾ ಇದ್ದೀವಿ. ಇದ್ರ ಜೊತೆಯಲ್ಲೇ ನನ್ನ ಮಗ ಎಂ ರವಿಪ್ರಸಾದ್, ಕನ್ನಡ ಚಲನಚಿತ್ರ ಮತ್ತು ಕಿರುತೆರೆಯ ನಟ, ಆತ ಅಕಾಲ ಮೃತ್ಯುವನ್ನು ಹೊಂದದ್ದು ನಿಮ್ಮೆಲ್ರಿಗೂ ಗೊತ್ತಿದೆ. ಅವನ ಹೆಸರಿನಲ್ಲಿ ರಾಜ್ಯ ಮಟ್ಟದ ಹವ್ಯಾಸಿ ರಂಗಭೂಮಿಯ ನಟ ಅಥವಾ ನಟಿಗೆ ಪ್ರತಿ ವರ್ಷ ಹತ್ತು ಸಾವಿರ ರೂಪಾಯಿ ನಗದು, ಪ್ರಶಸ್ತಿ ಪತ್ರ, ಫಲಕವನ್ನು ಕೊಟ್ಟು ಗೌರವಿಸ್ತಾ ಇದ್ದೀವಿ.
ಗೋಷ್ಠಿಯಲ್ಲಿ ಪತ್ರಿಕೆಯ ಪೋಷಕ ಬಿಎಂ ಅಪ್ಪಾಜಪ್ಪ, ಸಾಹಿತಿ ಧನಂಜಯ ದರಸಗುಪ್ಪೆ, ಜಯ ಕರ್ನಾಟಕ ಪರಿಷತ್ ರಾಜ್ಯಾಧ್ಯಕ್ಷ ಎಸ್ ನಾರಾಯಣಗೌಡ, ಪ್ರಶಾಂತ್ ಧನಂಜಯ ಇದ್ದರು.